ಒಂದು ಕ್ಷಣ ವಿಚಾರ ಮಾಡು ಮನುಷ್ಯನೇ ಒಂದು ಕ್ಷಣ ಜೀವನವನ್ನು ವಿಚಾರ ಮಾಡು ಒಂದು ಕ್ಷಣ ಜಗತ್ತನ್ನು ವಿಚಾರ ಮಾಡು ನನ್ನ ಜೀವನ ನನ್ನ ಹೊಲ ನನ್ನ ಮನೆ ನನ್ನ ಸಂಪತ್ತು ನನ್ನ ವ್ಯವಹಾರ ಇದನ್ನು ನಡೆಸಿದವರು ಯಾರು ನಾನು ನಾನು ನಡೆಸೀನಿ ಅನ್ನುವ ಭ್ರಮ ತೆಲೆಯಾಗಿ ತುಂಬಿಕೊಂಡಿದ್ದಕ್ಕೆ ಬಹಳ ತಾಪಾಗಕತೈತೆ ಅಷ್ಟ ಇದು ಮನುಷ್ಯ ಒಂದು ಕ್ಷಣ ವಿಚಾರ ಮಾಡಿ ನೋಡು ನಾ ಹೇಳ್ತೀನಿ ಇಲ್ಲೋ ನಾ ಏನು ಅಂತೀನಿ ಅಂದ್ರೆ ನಾನು ಉಣ್ತೀನಿ ನಾನು ತಿಂತೀನಿ ನಾನು ನೋಡ್ತೀನಿ ನಾನು ಕೇಳ್ತೀನಿ ಅಲ್ಲ ಕೇಳುವ ಕಿವಿ ನೋಡುವ ಕಣ್ಣ ತಿನ್ನುವ ನಾಲಿಗೆ ಇವೆಲ್ಲ ಜಡ ಅದಾವ ನಮಗನಿಸ್ತೈತೆ ಅಷ್ಟೇ ಕಣ್ಣಿನಿಂದ ನಾನು ನೋಡೀನಿ ಕಿವಿಯಿಂದ ಕೇಳೀನಿ ನಾಲಿಗೆಯಿಂದ ತಿಂದೀನಿ ಕೈಯಿಂದ ಮಾಡ್ತೀನಿ ಅಂತ ಅನಿಸ್ತದಷ್ಟೇ ಇವು ಜಡ ಆದ ವಾಸ್ತವದಲ್ಲಿ ನೀವು ಹಂಗ ವಿಚಾರ ಮಾಡ್ರಿ ಕಿವಿನ ಕೇಳ್ತಿದ್ರ ಕಣ್ಣ ನೋಡ್ತಿದ್ರ ನಾಲ್ಗಿನ ತಿಂತಿದ್ರ ಒಬ್ಬ ವ್ಯಕ್ತಿ ಸತ್ತಾನ ಸತ್ತಾಗ ಅವನ ಗೂಟಕ್ಕೆ ಬಡದಿರ್ತೇ ಇಲ್ಲಿ ಮತ್ತೆ ಕಿವಿನ ಕೇಳ್ತಿದ್ರ ಅವ್ರು ಹಾಡಾಡ್ಕೊಂಡು ಹತ್ತಿದ್ ಯಾಕೆ ಕೇಳಿಲ್ಲ ಎದ್ದು ಬರ್ಬೇಕಿಲ್ ಮತ್ತು ಮತ್ತು ನಾಲ್ಗಿನ ತಿಂತಿದ್ರ ಬೆಲ್ಲದ ಪೆಂಟಿ ಒಂದು ಕಣ್ಣಿ ಇಡ್ರಿ ಇದು ರುಚಿ ಐತೆನಂತ ಹೇಳ್ತಾನೆ ಇಲ್ಲ ಕಣ್ಣಿನಿಂದ ಕಣ್ಣ ನೋಡ್ತಿದ್ರೆ ಅವ್ರ ಮನೆಯಾಗ ಹೆಣ್ಮಕ್ಳು ಹಾಡಾಡ್ಕೊಂಡು ಅಳ್ತಿರ್ತಾರೆ ಇಲ್ಲಿ ನೀ ಅವ್ರು ಯಾರೋ ಅವ್ರ ಸ್ನೇಹಿತರು ಬಂದಿರ್ತಾರ ಒಂದು ಸರ ತಗೊಂಡು ಬಂದಿರ್ತಾರ ನೋಡಿ ನೀವಿಬ್ಬರು ಬಿಟ್ಟು ಆಗಲೇ ಇರ್ತಿದ್ದಿಲ್ಲ ಇವತ್ತು ನಿಮ್ಮ ಸ್ನೇಹಿತ ಬಂದ ನಿಮ್ಮ ಪ್ರಾಣ ಸ್ನೇಹಿತ ಬಂದ ನೋಡ್ರಿ ಕಣ್ಣರ ತಗಿರಿ ಅಂತ ಅವ್ರು ಹೆಣ್ಮಕ್ಳು ಹಾಡಾಡ್ಕೊಂಡು ಅಳಾಗ ಕುಂತ ಹೆಣ ಅಕಸ್ಮಾತ್ ಕಣ್ಣು ತೆಗೀತು ಅಂದ್ರೆ ಇವ್ರಿಬ್ರು ಕಣ್ಣು ಮುಚ್ಚಬೇಕಾಗತ್ತವ ಅಂದ್ರೆ ಕಣ್ಣು ನೋಡಿಲ್ಲ ಕಿವಿ ಕೇಳಿಲ್ಲ ಕಣ್ಣಿನ ಮುಖಾಂತರ ನೋಡಿವಿ ಕಿವಿಯ ಮುಖಾಂತರ ಕೇಳಿವಿ ನಾಲಿಗೆ ಮುಖಾಂತರ ರುಚಿಸಿವಿ ಈ ಕಣ್ಣು ಕಿವಿ ಮೂಗು ನಾಲಿಗೆ ಈ ಇಂದ್ರಿಯಗಳ ಹಿಂದ ಇವುಗಳನ್ನು ರುಚಿಸುವ ದೇವ ಒಳಗಿದ್ದಾನ ಅನ್ನೋದು ಗೊತ್ತಿಲ್ಲ ನಮಗಷ್ಟೇ ಒಳಗೆ ದೇಹ ಹೋದ್ರ ದೇಹ ಹೆಣ ಅಷ್ಟೇ ಇದರೊಳಗೇನೂ ಇಲ್ಲ ಯಾರು ಈ ದೇಹದೊಳಗಿದ್ದನ್ನು ನಡೆಸ್ತವ್ರು ಎಷ್ಟು ವಾಯುಗಳಿದ್ರೊಳಗೆ ಪ್ರಾಣ ಅಪಾನ ಉದಾನ ವ್ಯಾನ ಸಮಾನ ಒಂದೊಂದು ವಾಯು ಒಂದೊಂದು ಕೆಲಸ ಮಾಡ್ತೈತಿ ದೇಹದೊಳಗೆ ಒಳಗಿದ್ದ ನಡೆಸಿದವ್ರು ಅನ್ನೋದು ಸ್ವಲ್ಪ ವಿಚಾರ ಮಾಡಬೇಕಲ್ಲ ಮನುಷ್ಯ ಈಗ ನೀವು ಒಂದು ಸೈಕಲ್ ತೊಗೊಂಡು ಹೋಗ್ತೀರಿ ಒಂದು ಸೈಕಲ್ ತೊಗೊಂಡು ಹೋಗುವಾಗ ಒಂದು ಸಣ್ಣ ಮುಳ್ ನಟ್ಟೈತಿ ಅಷ್ಟ ಬಹಳ ದೊಡ್ಡದಿಲ್ಲ ಒಂದು ಸಣ್ಣ ಮುಳ್ ನಟ್ಟಿದ್ದಕ್ಕೆ ನಿಮ್ಮ ಸೈಕಲ್ ಟ್ಯೂಬ್ ಪಂಚರ್ ಆಗ್ತೈತಿ ಹವಾ ಹೋಗ್ತೈತಿ ಆದ್ರೆ ಆಶ್ಚರ್ಯ ಅಂದ್ರೆ ದೇವರು ದೇಹ ಅನ್ನುವಂಥ ಒಂದು ತೊಗಲಿನ ಟೂಬ್ ನಿರ್ಮಾಣ ಮಾಡಿ ಇದರಾಗಿ ಒಂಬತ್ತು ರಂಧ್ರಗಳನ್ನಿಟ್ಟು ಸಹಿತ ಇದನ್ನು ಒಟ್ಟ ಪಂಚರ್ ಇಟ್ಟವನಲ್ಲ ಆ ದೇವನಿಗಾಗಿ ನೆನೆಸಬೇಕಲ್ಲ ಮನುಷ್ಯ ಇದನ್ನು ನಡೆಸಿದವನ ಹೇಳಿ ನನ್ನ ದೇಹವನ್ನು ನಡೆಸಿದ ಶಕ್ತಿ ಒಳಗೈತೆಲ್ಲ ಅದು ದೇವರು ಅಂಥ ದೇವನನ್ನು ಮನುಷ್ಯ ಅರಿಯಬೇಕು ಅನುಭವಿಸಬೇಕು ಆನಂದಿಸಬೇಕು ಆರಾಧಿಸಬೇಕು ಹೇಗೆ ದೇವನನ್ನು ಅರಿಯುವುದು ದೇವನನ್ನ ಅರಿಸಿ ಕಾಣಲಿಕ್ಕೆ ಸಾಧ್ಯ ಇಲ್ಲ ಅರಿವಿನಿಂದ ಅರಿತು ಕಾಣಲಿಕ್ಕೆ ಸಾಧ್ಯ ಐತಿ ದೇವನನ್ನ ಅರಸಲಿಕ್ಕೆ ಎಲ್ಲೋ ಕಾಡು ಮೇಡಗಳಲ್ಲಿ ಹುದುಗಿಕೊಂಡಾನೇನಾಥ ದೇವನನ್ನ ಅರಸಿ ಕಾಣಲಿಕ್ಕೆ ಸಾಧ್ಯ ಇಲ್ಲ ಅರಿತು ಕಾಣಬೇಕಷ್ಟೆ ಹೇಗೆ ಕಾಣುವುದು ದೇವನನ್ನ ಎಲ್ಲರ ಹಂಬಲ ಇದೆ ಎಲ್ಲ ಒಂದು ದೇವ ಸತ್ಯವನ್ನ ನಾವು ಅರಿಬೇಕು ನೋಡಬೇಕು ಕಾಣಬೇಕು ಅನ್ನೋದು ಹೇಗೆ ದೇವನನ್ನು ಅರಿಯುವುದು ಈಗ ನೀವು ಒಂದು ಮೈಕ್ ಈ ಮೈಕ್ ಇದು ಕಾಣ್ತೈತೆ ನಮ್ಮ ಕಣ್ಣಿಗೆ ನೋಡ್ತೀವಿ ಇದು ಮೈಕ್ ಅಂತ ಹೇಳ್ತೀವಿ ನಾವು ದೇವ್ರ ಹಿಂಗೇನರ ಕಣ್ಣಿಗೆ ಕಂಡ ಈಗೊಂದು ಟೇಬಲ್ ಐತಿ ಟೇಬಲ್ ಐತಿ ಅಂತ ನಾವು ಹೇಳ್ತೀವಿ ಇದು ದೇವ್ರ ಹಿಂಗೇನಾದ್ರೂ ನಮ್ ನಮ್ಮ ಕಂಡ ನೇನು ಅಂದ್ರೆ ದೃಶ್ಯ ಅಲ್ಲ ಅಥವಾ ದೃಶ್ಯ ವಿಲಕ್ಷಣ ದೇವರು ನಿರಾಕಾರ ದೇವರು ಅದಕ್ಕೆ ನಿರಾಕಾರ ದೇವನನ್ನ ನಮ್ಮ ಋಷಿಗಳು ಹೆಂಗ ವರ್ಣಿಸಿದ್ರು ಅಂದ್ರ ಆ ದೇವನಿಗೆ ಸತ್ ಅಂತ ಕರೆದ್ರು ದೇವನಿಗೆ ಹೆಂಗ ಪರಿಚಯ ಮಾಡಿಕೊಟ್ರು ಅಂದ್ರೆ ಸತ್ ಅಂದ್ರೆ ಅವ್ರು ಸತ್ ಇದರ ಅರ್ಥ ಯಾವಾಗಲೂ ಇರುವಂತಹದ್ದು ಅಂತ ಮೂರೂ ಕಾಲದಲ್ಲಿರುವಂತಹದ್ದು ಈ ಒಂದು ಹೂವು ಐತಿ ಈಗ ನೀವು ಹೂವು ನೋಡಿದ್ರಿ ಅಂದ್ರ ಹೂವ ನಿನ್ನೆ ಇಲ್ಲ ಇವತ್ತಷ್ಟು ಕಾಣಕತ್ತೈತ್ ನಾಳೆ ಇರುವುದಿಲ್ಲ ಅಂದ್ರೆ ಒಂದು ಹೂವಿನ ಇರುವಿಕೆ ಎರಡು ಇಲ್ಲಗಳ ನಡುವಿನ ಇರುವಿಕೆ ಅದು ನಿನ್ನಿಲ್ಲ ನಾಳಿಲ್ಲ ಇವತ್ತಷ್ಟು ಕಾಣಕತ್ತೈತೆ ಅಷ್ಟೇ ಇದು ಸತ್ತಲ್ಲ ಇದು ಇದು ಮಿಥ್ಯ ಅಷ್ಟೇ ಇದು ಆದ್ರೆ ದೇವ ಹಂಗಲ್ಲ ನಿನ್ನಿಲ್ಲ ಇವತ್ತದನ ನಾಳೆ ಇಲ್ಲ ಅಂತಲ್ಲ ಎಲ್ಲಾ ಕಾಲದೊಳಗೂ ಹಿಂದೂ ಇದ್ದ ಈಗೂ ಇರ್ತಾನ ಮುಂದೂ ಇರ್ತಾನ ಯಾವಾಗಲೂ ಯಾವ್ದು ಇರ್ತದಲ್ಲ ಅದಕ್ಕೆ ಸತ್ ಅಂತ ಕರಿತಾರ ದೇವರು ನೀವು ನೀವನ್ಬಹುದು ಮತ್ತ ಬಹಳಷ್ಟು ದಾರ್ಶಿಕ ದಾರ್ಶನಿಕರಂತಾರ ಮತ್ತೆ ಎಲ್ಲಾ ದೇವ್ರು ದೇವರಂತಂದ್ರ ಬಯಲೈತಿ ಆಕಾಶ ಐತಿ ದಿಕ್ಕ ಕಾಲ ಮತ್ತೆ ಇವೆಲ್ಲ ಮಣ್ಣ ಕಲ್ಲ ಗುಡ್ಡ ಇವು ಎಷ್ಟು ವರ್ಷದಿಂದ ಅದಾವಲ್ಲ ಇದಕ್ಕೂ ದೇವರ ಅನ್ಬಕ್ರಿ ಅಂತಂದ್ರ ಇದು ಅನ್ಲಿಕ್ಕಾಗೋದಿಲ್ಲ ಯಾಕಂದ್ರೆ ಇದು ಜಡ ಐತಿ ಅಂದ್ರೆ ಇದಕ್ಕೆ ತನ್ನ ಜ್ಞಾನನೂ ಇಲ್ಲ ಇದು ಟೇಬಲ್ ಐತಲ್ಲ ಇದಕ್ಕೆ ತನ್ನ ಜ್ಞಾನನೂ ಇಲ್ಲ ಇನ್ನೊಬ್ಬರ ಜ್ಞಾನನೂ ಇಲ್ಲ ಅದಕ್ಕೆ ಅದು ಜಡ ಐತದು ಅಷ್ಟೇ ತನ್ನ ಜ್ಞಾನವೂ ಇಲ್ಲ ಇನ್ನೊಬ್ಬರ ಜ್ಞಾನವೂ ಇಲ್ಲ ಮತ್ತು ದೇವರು ಸತ್ ಅಂತ ನೀವು ಅಂದ್ರಿ ಅಂದರೆ ಮತ್ತೆ ಟೇಬಲ್ ಇದ್ದಂಗೆ ಆಯ್ತಲ್ಲ ಅದಕ್ಕೆ ಇನ್ನೊಂದು ಲಕ್ಷಣ ಹೇಳಿದೆ ಬರೀ ಸತ್ತಲ್ಲ ಅವ ಚಿತ್ ಅಂತ ಕರೆದ್ರು ಚಿತ್ ಇದರ ಅರ್ಥ ಬೆಳಗುವಿಕೆ ಅರಿಶಿಕೊಳ್ಳುವಿಕೆ ನೀವು ಅನ್ಬೋದು ಮತ್ತು ಬೆಳಗುವಿಕೆ ದೇವ್ರ ಅಂದ್ರೆ ಸೂರ್ಯ ಬೆಳಗುತ್ತಾನಲ್ರಿ ಅನ್ಬೋದು ಯಾವುದಕ್ಕೆ ಚಿತ್ತಂತ ಕರೆದ್ರು ಅಂದ್ರೆ ಈಗ ನೀವು ನೋಡಿ ನಿಮ್ಮ ಮನೆಯಾಗ ಒಂದು ಲೈಟ್ ಹಾಕ್ತಿರಿ ಅದು ಎಲ್ಲಿಂದ ಬಂದೈತಿ ಅಂದ್ರೆ ಮ್ಯಾಲೆ ಸೋಲಾರ್ ನಿಂದ ಬಂದಿರ್ತೈತಿ ಸೋಲಾರ್ ಪೆನಲ್ಲಿಗೆ ಎಲ್ಲಿಂದ ಬಂದೈತಿ ಎನರ್ಜಿ ಅಂದ್ರೆ ಅಂದರೆ ಸೂರ್ಯನಿಂದ ಬಂದಿರ್ತೈತಿ ಸೂರ್ಯ ನಿಮ್ಮ ಮನೆ ಬೆಳಕಿಗೆ ಸೋಲಾರ್ ನಿಂದ ಬಂತು ಸೋಲಾರ್ ಪ್ಯಾನಲ್ಲಿಗೆ ಸೂರ್ಯನಿಂದ ಬಂತು ಸೂರ್ಯನನ್ನು ಬೆಳಗಿದವನು ಯಾವನದನಲ್ಲ ಅವನು ಚಿತ್ತಂತ ಕರೀತಾರೆ ಅವನಿಗೆ ದೇವರು ಸೂರ್ಯ ಚಂದ್ರ ನಕ್ಷತ್ರಗಳೊಳಗೆ ಬೆಳಕು ತುಂಬಿಟ್ಟಾನಲ್ಲ ಅವನು ದೇವರು ಚಿತ್ತಂದ್ರೆ ಯಾವುದು ಪ್ರಕಾಶಗೊಳಿಸ್ತೈತಿ ಅದು ದೇವರು ಚಿತ್ತಂದ್ರ ದೇವರು ಸತ್ತಂದ್ರೆ ದೇವರು ಚಿತ್ ಏನು ದೇವರು ಚಿತ್ ವಿಲಾಸ ಅಂತ ಕೇಳಿರಿ ಇಲ್ಲಿ ನೀವು ಶಬ್ದ ಚಿತ್ ವಿಲಾಸ ಅಂದ್ರ ಈ ಜಗತ್ತೇನಿದೆ ಇದು ದೇವನ ಲೀಲೆ ಅಂತ ಅರ್ಥ ಇದು ಚಿತ್ ವಿಲಾಸ ಅಂತ ಕರೀತಾರ ಚಿತ್ ಪ್ರಕಾಶ ಅಂತ ಕರೀತಾರೆ ಇದು ದೇವನ ಬೆಳಕು ಅಂತ ಇನ್ನೊಂದು ಶಬ್ದ ಐತಿ ಚಿತ್ ಶಕ್ತಿ ಅಂತ ಚಿತ್ ಶಕ್ತಿ ಅಂದ್ರ ವಿಜ್ಞಾನಿಗಳು ಏನೇ ಹೇಳ್ತಾರೆ ಅಂದ್ರೆ ದೇರ್ ಇಸ್ ನೋ ಮ್ಯಾಟರ್ ದೇರ್ ಇಸ್ ಓನ್ಲಿ ಎನರ್ಜಿ ಇಲ್ಲಿರುವುದು ವಸ್ತುಗಳೆಲ್ಲ ಇರುವುದು ಬರೀ ಶಕ್ತಿ ಅಂತ ಚಿತ್ ಶಕ್ತಿ ಚಿತ್ ಶಕ್ತಿ ಅಂದ್ರೆ ಇರುವುದೆಲ್ಲವೂ ದೇವನ ಶಕ್ತಿ ಚಿತ್ ಶಕ್ತಿ ಅಂತ ಕರೀತಾರೆ ಅದಕ್ಕೆ ಚಿತ್ ಶಕ್ತಿ ಚಿತ್ ಶಕ್ತಿಗೆ ಶಕ್ತಿ ಅಂತ ಕರಿತಾರ ವ್ಯಾಕರಣದೊಳಗ ಪಾಣಿನಿ ಒಂದು ಸೂತ್ರ ಬರೀತಾನೆ ಸ್ತೋಶ್ಚುನಾಶ್ಚುಹು ಅಂತ ಒಂದು ಸೂತ್ರ ಆ ವ್ಯಾಕರಣದ ಸೂತ್ರ ಏನ್ ಹೇಳ್ತೈತಿ ಅಂದ್ರ ಚಿತ್ತ ಶಕ್ತಿ ತಕಾರದ ಮುಂದೆ ಶಕಾರ ಬಂತು ಅಂದ್ರೆ ಚಿತ್ತ ಶಕ್ತಿ ಇದ್ದಿದ್ದು ಚಿತ್ ಶಕ್ತಿ ಆಗತ್ತಂತಿ ಆಗತ್ ಅಂದ್ರೆ ಅಂದ್ರೆ ದೇವರು ಚಿತ್ ಶಕ್ತಿ ಅಂದ್ರೆ ದೇವನ ಶಕ್ತಿ ನಿಮ್ಮ ಮೂರ್ ಹೆಸರು ಏನೈತಿ ಪುಸ್ತಕದಾಗ ಏನಾರ ಬರೀಲಿ ನಿಮ್ಮೂರ ಮೂರ ಹೆಸರು ಏನು ಚಿಚ್ಚಕಿಂಡಿ ಹೌದಲ್ ಚಿಚ್ಚಕಂಡಿ ಆಡು ಭಾಷೆಯೊಳಗೆ ನೀವೇನಂತ ಕರಿತೀರಿ ಚಿಚ್ಚಕಂಡಿ ದೇವನ ಶಕ್ತಿಗೆ ಚಿಚ್ಚಕ್ತಿ ಅಂತಾರೆ ನಿಮ್ಮೂರಿಗೆ ಚಿಚ್ಚಕಂಡಿ ಅಂತಾರೆ ಖಂಡ ಅಂದ್ರೆ ಈಗ ಏಷ್ಯಾ ಖಂಡ ಅಂತ ಕರಿತೀರಿಲ್ ನೀವು ಒಂದು ತುಣಕ್ಕ ಖಂಡ ಅಂದ್ರೆ ತುಣಕ್ಕ ಪಾಷಾಣ ಖಂಡ ಅಂತಾರೆ ಅಂದ್ರೆ ಕಲ್ಲಿನ ತುಣಕ ಖಂಡಿ ಖಂಡ ಅಂದ್ರೆ ಮಾಪು ಅಳತೆ ಒಂದಿಷ್ಟು ಭಾಗ ಅಥವಾ ತುಣುಕ ಅಂತ ಅರ್ಥ ಚಿಚ್ ಖಂಡಿ ಅಂದ್ರ ಖಂಡ ಅಂದ್ರ ತುಣುಕ ಚಿತ್ ಅಂದ್ರ ದೇವರು ಚಿಚ್ಚಖಂಡಿ ಅಂದ್ರ ಇದು ದೇವನ ತುಣುಕ ಈ ಊರ ಅಂತ ಚಿಚ್ಚಖಂಡಿ ಅಂತ ಅದು ವ್ಯಾಕರಣ ಏನಾರ ಇರಲಿ ಅದನ್ನ ಬಿಟ್ಟು ಅಂತಃಕರಣದಿಂದ ನೋಡ್ರಿ ನೀವು ಚಿಚ್ಚಖಂಡಿ ಅಂದ್ರ ದೇವನ ತುಣುಕ ಅಂತ ಅರ್ಥ ಅವರು ಯಾರಿಗೆ ಚಿಚ್ಚಖಂಡಿಯವ್ರನ್ನಬೇಕು ಅಂದ್ರೆ ಹೊಲಕ್ಕೆ ಹೋದಿ ಹೊಲ ನಂದಲ್ಲ ಇದು ದೇವನು ಕೊಟ್ಟ ತುಣುಕ ಅಂತ ಯಾರು ಭಾವಿಸ್ತಾರ ಈ ದೇಹ ಈ ಜೀವನ ಇದು ನಂದಲ್ಲ ಇದು ದೇವ ಕೊಟ್ಟಿದ್ದು ಅಂತ ಯಾರು ಹೃದಯದೊಳಗೆ ಇಟ್ಟುಕೊಂಡು ದೇವ ಭಾವದಿಂದ ಬದುಕ್ತಾರಲ್ಲ ಅವರಿಗೆ ಚಿಚ್ಚಖಂಡಿಯವರಂತ ಕರೀತಾರ ಗೊತ್ತಾ ತನ್ನಿ ಈ ಮೂರು ಹೆಸರಲ್ಲಿ ಕೇಳಿದ್ರೆ ಚಿಚ್ಚಕ ಎಲ್ಲರೂ ಅದನ್ನು ಕಿಚಿ ಕಿಟ್ಟಿದ್ರು ಹೊಟ್ಟೆ ಅದನ್ನು ಚಿಚ್ಚಕಂಡಿ ಅಂದ್ರೆ ದೇವನ ತುಣುಕು ಅಂತ ಅರ್ಥ ಚಿಚ್ಚಕ್ತಿ ಇದ್ರಿ ನೀವು ಚಿಚ್ಚಕಂಡಿ ಅಂದ್ರೆ ದೇವನ ತುಣುಕು ಅಷ್ಟೇ ಅದು ಅಂದ್ರೆ ಈ ಭಾವ ನಮ್ಮ ಇರಬೇಕು ಅವ್ರಿಗೆ ಚಿಚ್ಚಕಂಡಿ ಅವ್ರಂತಾರ ಹೊಲಕ್ಕೆ ಹೋದ್ರಿ ಅಲ್ಲಿ ಅಂತಿರಬೇಕು ಹೊಲ ನೋಡಿ ಕಬ್ಬು ಬೆಳೆದಿದ್ದ ನೋಡಿ ಏನ್ ಅನ್ಬೇಕು ಅಂದ್ರೆ ಇದು ಅನ್ಬೇಕು ಅದು ಇದು ಹೊಲ ನಂದಿದು ಚಿತ್ತಂದ್ರೆ ದೇವನು ಇದು ದೇವರ ತುಣುಕ ಅಂತಿರ್ಬೇಕು ಅಂಗಡಿಗೆ ಹೋದ್ರಿ ಅಂಗಡಿಯಾಗೂ ಅನ್ಬೇಕು ನಾವು ಚಿಚ್ಚಕಂಡಿ ಅವ್ರು ಅಂದ್ರೆ ಇದು ದೇವನ ತುಣುಕ ಅನ್ಬೇಕು ಮನಿಗೆ ಹೋದ್ರಿ ಅದು ಚಿಚ್ಚಕಂಡಿನ ಅದು ದೇವನ ತುಣುಕ ಮತ್ತ ಮನೆಯಾಗ ಊಟಕ್ಕೆ ಕುಂತ್ರಿ ಹೆಣ್ಮಕ್ಳು ಒಂದಿಷ್ಟು ಒಂದು ರೊಟ್ಟಿ ನೀಡ್ತಾರ ಅದು ನಂದು ಅಂತ ಅನ್ನೋದಲ್ಲ ಇದು ಚಿಚ್ಚಕಂಡಿ ಇದು ದೇವ ಕೊಟ್ಟ ಪ್ರಸಾದ ಅದರ ತುಣುಕ ನನ್ನ ತಾಟಿನೊಳಗೆ ಇದು ದೇವ ಕೊಟ್ಟಿದ್ದು ಅಂತ ಭಾವಿಸೋದು ತಾಟಿನೊಳಗ ರೊಟ್ಟಿ ಬಿತ್ತು ಅಂದ್ರೆ ಅದು ಚಿಚ್ಕಂಡಿನ ಅನ್ಬೇಕ್ ಅದಕ್ಕೆ ಅಕಸ್ಮಾತ್ ಊಟಕ್ಕೆ ನೀಡೋರು ನೀಡ್ತಾರಲ್ಲ ಪ್ರೇಮದಂದು ನೀಡಿದ್ರು ಚಿಚ್ಕಂಡಿ ಅಕಸ್ಮಾತ್ ನೀಡೋರು ಭಯಂಕರ ತಾಪದಾಗಿದ್ರು ಅಂದ್ರೆ ಇದನ್ ಯಾಕೆ ಚುಚ್ಕೊಂಡೆ ಮೊದಲ ಮೊದಲ ನೀವೆಚ್ಚಿದ್ದ ಆಮೇಲೆ ಚುಚ್ಚಕೊಂಡು ಯಾರೇನ್ ಮಾಡಕ್ ಆಗತ್ತ ಚಿಚ್ಚಖಂಡಿ ಅನ್ನುವ ಶಬ್ದ ಎಷ್ಟು ಸುಂದರ ಐತ್ ನೋಡ್ರಿ ಚಿಚ್ಕಂಡಿ ಅಂದ್ರೆ ಏನಲ್ಲ ಊರಲ್ಲ ಚಿಚ್ಚಖಂಡಿ ಅಂದರೆ ವ್ಯಾಕರಣ ಏನಾರ ಇರಲಿ ಒಂದು ಸ್ವರ ಹೆಚ್ಚರ ಆದ್ಯತ್ತು ಒಂದು ಸ್ವರ ಕಡಿಮೆ ರ ಆದರೆ ಹೃದಯದೊಳಗಿದು ದೇವನದು ಅನ್ನುವ ಸ್ವರ ತಪ್ಪುದಲ್ಲ ಅವ್ರಿಗೆ ಚಿಚ್ಚಖಂಡಿಯವರಂತ ಹೊರಗೆಲ್ಲ ವ್ಯವಹಾರ ಇರಬೇಕು ಹೊಲ ಇರಬೇಕು ಮನಿ ಇರಬೇಕು ವ್ಯವಹಾರ ಇರಬೇಕು ಮನುಷ್ಯನೊಳಗಿದು ನಂದಲ್ಲ ಇದು ದೇವನದು ಅನ್ನೋದು ಇರಬೇಕಷ್ಟೇ ಅದಕ್ಕೆ ಚಿಚ್ಚಖಂಡಿಯವರಂತಾರೆ ಅದಕ್ಕೆ ಎಷ್ಟು ಸುಂದರ ಶಬ್ದ ನಿಮ್ಮ ಊರಿಂದ ನೋಡ್ರಿ ಅದಕ್ಕೆ ಮನಸ್ಸಿನೊಳಗೆ ದೇವರ ಭಾವ ಇರಬೇಕು ಇದು ದೇವನದು ಅನ್ನೋದು ಬರ್ಬೇಕು ಮತ್ತು ನೀವು ಅನ್ಬೋದು ಅಲ್ರಿ ಮತ್ತು ಎಲ್ಲರಿಗೆ ದೇವನದು ಅಂದ್ರೆ ಮತ್ತೆ ನಂಬದು ಅನ್ನೋದು ಯಾವಾಗ ಅಂತಿರ್ಬೇಕು ಸಂತೋಷ ಆಕೈತಿ ಈಗ ನೀವು ಹೊರಗೆ ಹೋಗ್ತೀರಿ ಬೆಳಿಗ್ಗೆ ಎದ್ದು ಕೂಡಲೆ ಕೈ ಮುಗಿದು ನಮಸ್ಕಾರ ಮಾಡಿ ದೇವ್ರಿಗೆ ಹೇಳಬೇಕು ಏನು ಅನ್ಬೇಕು ಅಂದ್ರೆ ಭಗವಂತ ಇದು ನಿಂದು ಅಂತ ಅನ್ಬೇಕು ದೇವರಿಗೆ ಸಂತೋಷ ಆಕೈತಿ ಹೊರಗೆ ಬರ್ತೀರಿ ಹೊರಗೆ ಬಂದ ಕೂಡಲೇ ಸ್ನೇಹಿತರು ಅವರು ಎಲ್ಲರೂ ಏನಪ್ಪ ಎಷ್ಟು ಚಲೋ ಬೆಳೆದಿ ಅಂತಾರಿಲ್ಲಪ್ಪಾ ನೀ ಟ್ರ್ಯಾಕ್ಟ್ರಿಗೆ ಕಳಿಸಿ ನಮ್ಮ ಹೊಲಕ್ಕೆ ನೀನು ಬಂದು ನನ್ನ ಜೊತೆ ದುಡ್ದು ಇದು ನಿಂದು ನಂದೇನಲ್ಲ ಅನ್ಬೋಕು ಅವ್ರಿಗೆ ಸಂತೋಷ ಆಕೈತಿ ಮನಿಗೆ ಹೋಗ್ಬೇಕು ಮನೆಗೆ ಹೋದ್ಮೇಲೆ ಮಕ್ಕಳು ಕುಂತಿರ್ತಾವ ಏನೋ ನಂದು ಏನಿಲ್ಲ ಎಲ್ಲ ನಿಮ್ಮದ ಇದು ನಿಮ್ಮ ಸಲುವಾಗಿ ಅಂತ ಹೇಳ್ತಿರ್ಬೇಕು ಮಕ್ಕಳಿಗೆ ಸಂತೋಷ ಆಕ್ಕೈತಿ ಮನೆಯಾಗಿ ಹೆಣ್ಮಕ್ಳಿಗೆ ಹೇಳಬೇಕು ನಂದೇನೂ ಇಲ್ಲ ಇಲ್ಲ ಎಲ್ಲ ನಿಂದಿಂದ ನನ್ನ ಮನೆ ಅಂತ ಅನ್ಬಕ್ಕು ಅವ್ರಿಗೆ ಆಕೈತಿ ನೀವು ಅನ್ಬೋದು ಮತ್ತೆ ಎಲ್ಲ ಮಂದಿದ ಹೇಳಿದ್ರಿ ನಮ್ದು ಯಾವಾಗ ಅನ್ನೋದು ನಮ್ಮದು ಯಾವಾಗ ಅನ್ನೋದು ಅಂದ್ರೆ ಎಲ್ಲರಿಗೆ ಹೇಳ್ಬೇಕ ರಾತ್ರಿ ಕದ ಹಾಕೋಬೇಕು ಲೈಟ್ ತೆಗೆದು ಚಾದಾರ ಹಚ್ಕೊಂಡು ಗಪ್ಪನ್ನ ಹೇಳುವಾಗ ನಂದಂದು ಗಪ್ಪನ ಮಕೊಂಡ್ಬಿಡ್ಬೇಕು ಅಷ್ಟೆ ಲಾಸ್ಟಿಗೆ ನಂಬದನ್ನೋದು ಅಷ್ಟೆ ಇರುವುದು ನಮ್ಮದಲ್ಲ ಇದೆಲ್ಲವೂ ದೇವನದು ಅನ್ನುವ ಭಾವ ಬರ್ಬೇಕಷ್ಟ ಇದು ಒಳಗಿತ್ತು ಅಂದ್ರ ಅವ್ರಿಗೆ ಚಿಚ್ಚಕಂಡಿಯವ್ರ ಅಂತಾರೆ ನಂದು ಅನ್ನೋದಿಲ್ಲ ದುಃಖ ಆಗಿದ್ದು ನಂದು ಅನ್ನುವುದು ಬಂದಿದ್ದಕ್ಕ ಮನುಷ್ಯಗೆ ದುಃಖ ಆಗೈತಿ ಹುಡುಗ ಹುಡುಗ ಏನಾಯ್ತು ಅಂದ್ರ ತಾಯಿಯ ಗರ್ಭದಿಂದ ಭೂಮಿ ಮೇಲೆ ಬಂತಲ್ಲ ಮೊದಲು ಪಾಠ ಹೆಂಗಿತ್ತು ಮನು ಪಾಟಿ ಮನುಷ್ಯನ ಮಗುವಿನ ಮನಸ್ಸು ಹೆಂಗಿತ್ತು ಅಂದರೆ ಸ್ವಚ್ಛ ಪಾಟಿ ಇದ್ದಂಗಿತ್ತು ಮನಸ್ಸು ಸ್ವಚ್ಛ ಪಾಟಿ ಇದ್ದಂಗಿತ್ತು ಆ ಸ್ವಚ್ಛ ಪಾಟಿ ಮೇಲೆ ಅ ಅಂತ ಬರೀತು ಆ ಅಂತ ಬರಿತು ಅವು ಅಂತ ಬರಿತು ಅಪ್ಪ ಅಂತ ಬರಿತು ಅಣ್ಣಂತ ಬರಿತು ತಮ್ಮ ಅಂತ ಬರಿತು ಗಂಡಂತ ಬರಿತು ಹೆಂಡತಂತ ಬರಿತ್ತು ಹೊಲ ಅಂತ ಬರೀತು ಮನಿ ಅಂತ ಬರೀತು ಕೊನೆಗೆ ನಂದು ಅಂತ ಬರೀತು ಅಲ್ಲೇ ತುಕ್ಕು ಶುರು ಆತು ಮನುಷ್ಯ ಇಲ್ಲಿ ಮಟ್ಟ ಏನು ಸಮಸ್ಯೆ ಇರಲಿಲ್ಲ ಯಾವಾಗ ಮನಸ್ಸಿನೊಳಗೆ ನಂದು ಅನ್ನುವ ಭಾವ ಬಂತು ಯುದ್ಧ ಶುರು ನೀವು ಮಹಾಭಾರತದ ಯುದ್ಧ ಧರ್ಮಕ್ಷೇತ್ರ ಕುರುಕ್ಷೇತ್ರ ಆಗಿದ್ದು ನಂದು ನಿಂದು ಅನ್ನುವ ಭೇದದಿಂದ ಬಂದಿದ್ದಕ್ಕ ಯುದ್ಧ ಆಗಿತ್ತು ಅಣತಮ್ಗಳಿಗೆ ಮನೆಯಾಗಿ ಜಗಳ ಶುರು ಆಗಿದ್ದು ನಿಂದು ಇದು ನಂದು ಅಂದಿದ್ದಕ್ಕನ ಜಗಳ ಶುರು ಆಗಿತ್ತು ಮತ್ತು ನೀವು ಅನ್ಬೋದು ಏನೋ ಎಲ್ಲ ಮಂದಿದ ಅನ್ಕೊಂತ ಹೋಗ್ಬೇಕನ್ರಿ ಅಂತ ಸೇ ಸೇ ಬಟ್ ಡೋಂಟ್ ಫೀಲ್ ಇಟ್ ಸೇ ಡೋಂಟ್ ಫೀಲ್ ಇಟ್ ಹೇಳಬೇಕು ಹೊರಗ ವ್ಯವಹಾರದೊಳಗೆ ಇದು ಎಲ್ಲ ಇರಬೇಕು ಪೇಪರಿನೊಳಗೆ ನಿನ್ನ ಇರಬೇಕು ಆದರೆ ಮನಸ್ಸಿನೊಳಗೆ ಭಗವಂತನ ಉಸಿರಿರಬೇಕು ಇದು ಕಲಿಯುವುದು ಅಷ್ಟ ಇಲ್ಲಿರುವುದು ಹೊರಗೆಲ್ಲ ವಸ್ತುಗಳ ಬಳಸ್ತಿರ್ಬೇಕು ಮನೆ ಬಿಡುವಂಗಿಲ್ಲ ಹೊಲ ಬಿಡುವಂಗಿಲ್ಲ ಎಲ್ಲಾನು ಈ ವ್ಯವಹಾರ ಇರಬೇಕು ಹೊಲ ಇರಬೇಕು ಮನಿ ಇರಬೇಕು ಸಂಸಾರ ಇರಬೇಕು ಹೊರಗೆ ವಸ್ತುಗಳ ಬಳಕಿರಬೇಕು ಒಳಗ ದೇವನದು ಶಿವನದು ಅನ್ನುವ ಬೆಳಕಿರಬೇಕು ಅವ ಸತ್ಸಂಗಿ ಅವ ಅಧ್ಯಾತ್ಮಿ ಅಷ್ಟೆ ಒಳಗದು ದೇವನದು ಅನ್ನುವ ಭಾವ ಇಟ್ಟುಕೊಂಡು ಬದುಕುವುದು ಮನುಷ್ಯನಿಗೆ ದುಃಖ ಯಾಕಾತು ಅಂದ್ರೆ ನಂದು ಅನ್ನೋದಕ್ಕೆ ಬಹಳ ದುಃಖ ಆಗೈತಿ ತಾಪಾಗೈತಿ ಈಗ ನೀವು ನೋಡಿ ಯಾರಿಗಾದ್ರೂ ಕೇಳ್ರಿ ಏನು ಹೇಳ್ತಾರ ಇಲ್ಲ ನಿಮ್ಗೆ ಯಾಕೆ ದುಃಖ ಆತ್ರಿ ಅಂದ್ರೆ ಇಲ್ಲ ನಮ್ಮ ಮಗ ಸತ್ತನ್ರಿ ಮಗ ಸತ್ತಿದ್ದಕ್ಕೆ ಭಾಳ ದುಃಖ ಆಯ್ತು ಅಂತ ನಾವು ಹೇಳ್ತೀವಿ ಮಗ ಸತ್ತಿದ್ದಕ್ಕೆ ದುಃಖ ಆಗಿದ್ರೆ ಮಗ ಸತ್ತಿದ್ದಕ್ಕೆ ದುಃಖ ಆಗಿದ್ರೆ ಓಣ್ಯಾಗ ಒಂದು ಆ ಹುಡುಗ ಸತ್ತೈತೆ ಆ ಹುಡುಗ ಸತ್ತೈತೆ ಆ ಹುಡುಗ ಅವ್ರ ಮಗ ಸತ್ತೈತೆ ಅವ್ರ ಮಗ ಸತ್ತೈತೆ ಅವ್ರ ಮಗ ಸತ್ತೈತೆ ಮಗ ಮಗ ಸತ್ತಿದ್ದಕ್ಕೆ ದುಃಖ ಆಗಿದ್ರೆ ಊರ ಮನೆಯಾಗ ಎಷ್ಟು ಮಕ್ಕಳು ಸತ್ತಾವ ಅವಾಗ ದುಃಖ ಆಗ್ಬೇಕಾಗಿತ್ತಲ್ಲ ತಾಯಿ ಸತ್ತಿದ್ದಕ್ಕೂ ದುಃಖ ಆಗೈತಿ ಅಂದ್ರೆ ಎಷ್ಟು ಜನರು ತಾಯಿ ಸತ್ತಾರ ಯಾಕೆ ದುಃಖ ಆಗಿಲ್ಲ ಮನುಷ್ಯಾಗ ತಾಯಿ ಸತ್ತಿದ್ದಕ್ಕೂ ದುಃಖ ಆಗೋದಿಲ್ಲ ಮಗ ಸತ್ತಿದ್ದಕ್ಕೂ ದುಃಖ ಆಗುವುದಿಲ್ಲ ಯಾವಾಗ ನಂದು ಅನ್ನೋದು ಸಾಯ್ತೈತಲ್ಲ ಅವಾಗ ದುಃಖ ಆಗುತ್ತ ಮನುಷ್ಯನಿಗೆ ಅದಕ್ಕೆ ಕಲಿಯುವುದೇನು ಅಂದರೆ ಇಲ್ಲಿ ಅನ್ನುವುದು ಯಾವುದೂ ಇಲ್ಲ ಅಷ್ಟೆ ಸುಮ್ಮನೆ ಯು ಜಸ್ಟ್ ಸೇ ವ್ಯವಹಾರಿಕವಾಗಿ ವಿ ಹ್ಯಾವ್ ಟು ಸೇ ಬಟ್ ವಿ ಶುಡ್ ನೆವರ್ ಫೀಲ್ ಇಟ್ ಅಷ್ಟು ವ್ಯವಹಾರಕ್ಕೆ ಇದನ್ನೆಲ್ಲ ಹೇಳ್ತಿರ್ಬೇಕು ಒಳಗೆ ಗೊತ್ತಿರಬೇಕು ಇದೆಲ್ಲ ದೇವನ ತುಣುಕ ಇದೆಲ್ಲ ಚಿಚ್ಚ ಕಂಡಿ ನೆನಪುಳಿತೈತಿ ಅಲ್ಲಿ ನಿಮಗಷ್ಟೆ ಚಿಚ್ಚಕಂಡಿ ಅಂದ್ರೆ ದೇವ ನೀಡಿದ ಪ್ರಸಾದ ಅಂತ ಬದುಕುವುದಷ್ಟೆ ಯಾರ್ದಿದೆ ಹೇಳಿ ಯಾವುದಿದೆ ಹೇಳಿ ಯಾವುದು ನಮ್ಮ ಹಿಂದೆ ಬರ್ತದೆ ಹೇಳಿ ನಾವು ಎಷ್ಟು ಕಷ್ಟ ಪಟ್ಟು ಗಳಿಸಿಟ್ರು ಸಹಿತ ಒಂದು ದಿವಸ ಇದನ್ನು ಹೋಗುದ ಯಾರು ಮಾಡಿದ್ದು ಉಳಿದಿಲ್ಲ ನಾವು ಒಂದು ಕಾರ್ಯಕ್ರಮ ಮಾಡ್ತೀವಿ ಮಾಡೊಂದು ದೊಡ್ಡ ಬಿಲ್ಡಿಂಗ್ ಕಟ್ಟಿಸಿ ಇವರಿಂದ ಶಿಲಾನ್ಯಾಸ ಅಂತ ಹೇಳ್ತೀವಿ ಅಲ್ಲ ಶಿಲಾಶಾಸನ ಬರೆದವರ ಹೋಗ್ಯಾರ ಶಿಲಾನ್ಯಾಸಗಳು ಉಳಿತಾವ ನೀ ಜಗತ್ತಿನೊಳಗೆ ಏನೂ ಉಳಿಯುವುದಿಲ್ಲ ಸುಮ್ಮನೆ ಭ್ರಮ ಇರ್ತೈತೆ ಅಷ್ಟಾ ನಮಗಿದ ಎಲ್ಲಾ ಖಾಯಂ ಮಾಡಬೇಕು ಅಂತ ಮಾಡಬೇಕು ಆದ್ರೆ ಇದನ್ನು ಖಾಯಮ ಮಾಡ್ಬೇಕು ಅನ್ನೋ ತೆಲಾಗ್ ಬರಬಾರ್ದಷ್ಟ ಯಾವ್ದು ಉಳಿತೈತಿ ಇಲ್ಲಿ